ಮೇಜರ್ ಸೂರ್ಯ ಅವರಿಗೆ ಜಯವಾಗ್ಲಿ, ಜಯವಾಗ್ಲಿ. ಇಷ್ಟು ವರ್ಷ ನೀವು ಗಡಿಯಲ್ಲಿ ನಿಂತು ನಮ್ಮನ್ನ ಕಾದಿದ್ದಕ್ಕಾಗಿ ನಮ್ಮ ಊರು ವತಿಯಿಂದ ಇದು ಒಂದು ಪುಷ್ಪಮಾಲೆ ಅರ್ಪಿಸಿದ್ವಿ. ದಯವಿಟ್ಟು
ನಿಮ್ಮೆಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಈ ಪುಣ್ಯ ಭೂಮಿಗೆ ನಾನು ಯಾವತ್ತಲೂ ಋಣಿಯಾಗಿರ್ತೀನಿ. ಇದುವರೆಗೂ ಕಾಶ್ಮೀರದ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೀನಿ. ಇನ್ನು ಮೇಲೆ ನನ್ನೂರಿನ ಎಲ್ಲಾ ಜನರ ಸೇವೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಿಗೂ ಮಾತು ಕೊಡ್ತೀನಿ.
ಅಪ್ಪ, ಯುದ್ಧದಲ್ಲಿ ಗೆದ್ದ ಕೋಟ್ಯಾಂತರ ರೂಪಾಯಿ ಹಣನ ನಮ್ಮೂರ್ ಪಂಚಾಯತಿಗೆ ಟ್ರಾನ್ಸ್ಫರ್ ಮಾಡಿ ನಮ್ಮೂರಿಗೆ ಅನಾಥಾಶ್ರಮ, ವೃದ್ಧಾಶ್ರಮ, ಅಂಗನವಾಡಿ, ಶಾಲೆ, ಕಾಲೇಜು ಇವನ್ನೆಲ್ಲ ಕಟ್ಸಿದ್ರಪ್ಪ. ಈ ನಿಮ್ಮ ಉಪಕಾರನ ಯಾವ ಕಾಲಕ್ಕೂ ಮರೆಯಲ್ಲಪ್ಪ.
ಇದಕ್ಕೆಲ್ಲ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನವೇ ಕಾರಣ.
ಏನ್ರಿ ನಮ್ ಪ್ರೀತಿ ಅದಾವ್ರಿ, ಎಲ್ಲಾರು ಕಸ್ಕೊಳ್ಳೋರು ಬಹಳ ಮಂದಿ ಅದಾರ.
ಅದು ಮನುಷ್ಯ ಸಹಜವಾದ ಗುಣ. ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳು ಎರಡೇ ಎರಡು.
ಯಾವ್ದು?
ಒಂದು ಅವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನ್ನ ಎದೆಯೊಳಗ ಸಂಸ್ಕಾರ ಬೀಜ ಬಿತ್ತಿದ್ಲು. ಬೆನ್ಮೇಲೆ ಕೂಡಿಸ್ಕೊಂಡ ಅಪ್ಪ ಪ್ರಪಂಚನ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದ್ರು. ನನ್ನೂರಿನ ಎಲ್ಲ ಹಿರಿಯರು ಅನುಭವದ ಪಾಠ ಹೇಳ್ಕೊಟ್ರು. ನನ್ನ ಸುಖ ದುಃಖ ನೋವು ನಲಿವುಗಳಲ್ಲಿ ಭಾಗಿಯಾಗಿ ಈ ಮನೆಯ ನಂದಾ ದೀಪವಾಗಿ ಬೆಳಗಿದವರು ನನ್ನ ಶ್ರೀಮತಿ ಸುಮತಿಯವರು. ಇವರೆಲ್ಲರಿಗೂ ನಾನು ಕೃತಜ್ಞನಾಗಿದ್ದೇನೆ. ಸುಮತಿ, ಕಾಶ್ಮೀರದ ಗಡಿಲಿ ನಿಂತು ಪಾಕಿಸ್ತಾನಿಗಳನ್ನ ಪಕ್ಕ ಬಿಡಿದು ಸಾವಿರಾರು ಜನ ಟೆರರಿಸ್ಟ್ಗಳ ಸುಟ್ಟು ಹಾಕಿ ಈ ನನ್ನ ಹುಟ್ಟೂರು ಸುಕ್ಷೇತ್ರ ಕೊಪ್ಪಳಕ್ಕೆ ಜೀವಂತವಾಗಿ ಕಾಲಿಟ್ಟಿದ್ದೇನೆ ಅಂದ್ರೆ ಅದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ನಿಮ್ಮ ದುಡ್ಡಿನಿಂದ ಊರಿಗೆಲ್ಲ ಉಪಕಾರ ಮಾಡಿದ್ರಿ. ಆ ಉಪಕಾರನ ಒಬ್ಬ ನೆನಪಾಗ್ಲಿಲ್ಲನ್ರಿ ನಿಮ್ಗೆ?
ಯಾಕೋ
ಮದುವೆ ಆಗಿಲ್ರಿಪ್ಪ, ನಂಗೊಂದು ಮದುವೆ ಮಾಡ್ರಿ.
ಹೌದಾ?
ಏ ಅವಾಗೇನ್ ಮದುವೆ ಮಾಡ್ತೀರಿ?
ಹಾ
ಅದೇನೋ ಹೇಳ್ತಾರಲ್ಲ, ಅಡವ್ಯಾಗ ಅಡಿಕೆ ಹೊಡಿಬಾರ್ದು, ಮುದಿಯವ್ರ ಮದುವೆ ಮಾಡಬಾರ್ದು. ಅಡವ್ಯಾಗ ಅಡಿಕೆ ಹೊಡೆದ್ರ ಮಣ್ಣು ಪಾಲು, ಮುದಿಯವ್ರ ಮದುವೆ ಮಾಡಿದ್ರ ಮಂದಿ ಪಾಲು.
ಹಾ ಹಾ
ನನಗ್ ಮಾಡ್ರಿ.
ತುಂಬಾ ತಮಾಷೆಗೆ ಮಾತಾಡ್ತಾರ.
ಮುದುವ್ಯಾರಲ್ಲ.
ಅದ ಮುದುಕ ಮುದಿಯವ, ಮುದುಕ ಪ್ಲಸ್ ಮುದುಕ, ಮುದಿಯವ ಪ್ಲಸ್ ಮುದುಕ ಮೈನಸ್ is ಕೊಟ್ಟು.
ಏ ಯಪ್ಪ, ಗಣಿತ ಮಾಸ್ತರ ಹಿಂಗಾಗೆ ಕೂದುದ್ರೆ ನೀನು.
ಇರ್ಲಿ, ಮುಂದಿನ ತಿಂಗಳ ನಾನು ಸಾಮೂಹಿಕ ವಿವಾಹ ಏರ್ಪಾಡು ಮಾಡ್ಬೇಕು ಅಂತ ವಿಚಾರ ಮಾಡಿದ್ದೆ.
ಯಪ್ಪ.
ಏ
ಸಾಯ್ತ ನಿಮ್ಮ ಮನೆ ಜೀತ ಮಾಡ್ತೇನೆ.
ಯಾಕೆ?
ಎಂಥ ಮಾತು ಹೇಳ್ಬಿಟ್ರಿ. ಸಾಮೂಹಿಕ ವಿವಾಹದಾಗ ಎಲ್ಲಾ ಹೆಣ್ಮಕ್ಳಿಗೆ ನಾವು ಒಬ್ಬರ ಗಂಡ.
ಹಾ, ನಾವು ಹೊಯ್ಕೊಂತ ಹೋಯ್ಕೇವಿ.
ನೀನೊಬ್ನ ಗಂಡಲ್ಲ, ಎಲ್ಲ ಹೆಣ್ಮಕ್ಳಿಗೆ ನೀನೊಬ್ಬನೇ ತಂದೆ ಆಗು ನೀನು. ಬನ್ರಪ್ಪ. ಎಲ್ರು ಕೂತ್ಕೋ.
ನೀರ್ ಬಿಸಿ ಮಾಡಿದ್ದೀನಿ, ಸ್ನಾನ ಮಾಡು.
ಅಲ್ಲ ಕಾಣೆ, ಕಾಶ್ಮೀರದ ಹಿಮದಲ್ಲಿ ನಿಂತು ಕೆಲಸ ಮಾಡಿ ಬಂದವನಿಗೆ ಬಿಸಿನೀರಿನ ಸ್ನಾನ ಯಾಕೆ? ತಣ್ಣೀರೇ ಮಾಡ್ತೀನಿ. ನಿಮ್ಗಾಗಿ ಕಾಶ್ಮೀರದ ಸ್ಪೆಷಲ್ ಆಪಲ್ ತಗೊಂಡ್ಬಂದಿದ್ದೀನಿ.
ಯಾಕಲ್ಲ ಏ ಬರ್ರಿ.
ಎಲ್ಲರೂ ಕುಂತ್ಕೊಂಡು ತಿನ್ಕೋತ ಮಾತಾಡೋಣ.
ನಡ್ರಿ ಹೋಗೋಣ. ಅಪ್ಪರ, ನಾವು ಬಂದು ನಿಮ್ಮನ್ನ ಬೆಳಗ್ಗೆ ಬೆಟ್ಟಕ್ಕೆ, ಯಾಕಂದ್ರೆ ನಿಮ್ಮ ಮಗ ಮಹೇಂದ್ರ ಅವ್ರು ಬರಕತ್ತಾರೆ.
ಯಾಕೆ? ಎಲ್ಲರೂ ಕೂಡಿ ಸಂತೋಷ ಪಡೋಣ ಬನ್ರೋ.
ಬ್ಯಾಡ್ರಪ್ಪ, ಅವ್ರು ಬಂದ ಸಮೇತ ನಾವು ಇಲ್ಲಿ ಇರಬಾರ್ದು.
ಯಾಕಿರಬಾರ್ದು?
ಈಗ ಅವ್ರು ಬರ್ತಾರಲ್ಲ, ನಿಮಗೆ ಅರ್ಥ ಆಗುತ್ತೆ. ನಾವೇನ್ ಬರ್ತೇವೆ.
ಏ
ಏ ಮಹೇಂದ್ರ, ಅಲ್ವೋ ನಿಮ್ಮಪ್ಪ ಇವತ್ತು ಊರಿನಿಂದ ಬರೋದು ನಿನಗೆ ಗೊತ್ತಿಲ್ವೇನೋ? ರೈಲ್ವೆ ಸ್ಟೇಷನ್ ಹೋಗಿ ಅವ್ರು ಕರ್ಕೊಂಡ್ ಬಂದ್ಬಿಟ್ಟು ಇಷ್ಟೊತ್ತು ಎಲ್ಗೋ ಹೋಗಿದ್ದೆ ತಿರುಗಾಡೋದಕ್ಕೆ.
ಮಹೇಂದ್ರ, ನನ್ನನ್ನ ಸ್ವಾಗತಿಸೋದಕ್ಕೆ ಅಂತ ಊರಿನ ಎಲ್ಲ ಜನ ರೈಲ್ವೆ ಸ್ಟೇಷನ್ ವರೆಗೂ ಬಂದಿದ್ರು. ಆ ಸಾವಿರಾರು ಜನರ ಮಧ್ಯೆ ಈ ನನ್ನೆರಡು ಕಣ್ಣುಗಳು ನಿನ್ನನ್ನೇ ಹುಡುಕ್ತಾ ಇದ್ವು. ಆದ್ರೆ ಅಲ್ಲೆಲ್ಲೂ ನಿನ್ನ ಸುಳಿವೇ ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಈಗ್ಲಾದ್ರೂ ಬಂದಿಯಲ್ಲ, ತುಂಬಾ ಸಂತೋಷ. ಹೇಗಿದೆಯೋ ಕಂದ?
ಹ್ಯಾಕ್ ಕಾಣ್ತಾ ಇದೆ ನಿಮ್ ಕಣ್ಣಿಗೆ ನಾನು? ಹಾ, ಹೇಗ್ ಕಾಣ್ತಾ ಇದ್ದೀನಿ?
ನಿನಗೇನಪ್ಪ ಆಗಿದೆ? ಒಳ್ಳೆ ಮನ್ಮಥನ್ ತರ ಇದೀಯಾ? ಯಾರು ಈ ಹುಡುಗಿ?
ಇವಳು ನನ್ನ ಹೆಂಡತಿ ಶರ್ಮಿಳಾ ಅಂತ.
ನಿನ್ ಹೆಂಡತಿ ಶರ್ಮಿಳಾ.
ಆಹಾ, ನನ್ನ ಹೆಂಡತಿ ಶರ್ಮಿಳಾ.
ಮಹೇಂದ್ರ, ಏನೋ ಏನೋ ನೀನು ಹೇಳ್ತಾ ಇರೋದು?
ನಿಜನ ಹೇಳ್ತಾ ಇದ್ದೀನಮ್ಮ, ಇವಳು ನಾ ಪ್ರೀತಿಸಿದ ಹುಡುಗಿ. ಇವತ್ತ ಮದ್ವೆ ಕೂಡ ಆಗಿ ಬಂದಿದ್ದೀನಿ. ಇನ್ನು ಮುಂದೆ ಇದೇ ಮನೇಲೇ ಇರ್ತಾಳೆ. ಇಷ್ಟು ಸಾಕು, ಇನ್ನು ಏನಾದ್ರೂ ಹೇಳ್ಬೇಕು?
ಸಾಕಪ್ಪ ಸಾಕು, ನಿನಗೆ ಜನ್ಮ ನೀಡಿದ್ದಕ್ಕೆ ನಮ್ಮಿಬ್ಬರ ಜನ್ಮ ಸಾರ್ಥಕ ಆಗೋಯ್ತು. 3 ದಶಕಗಳ ಕಾಲ ಮಿಲಿಟರಿಲಿ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾಗದಂತಹ ಕಾಣಿಕೆಯನ್ನೇ ಕೊಟ್ಬಿಟ್ಟಿಯಪ್ಪ ನೀನು, ಕಾಣಿಕೆಯನ್ನೇ ಕೊಟ್ಬಿಟ್ಟೆ.
ಅಲ್ವೋ, ನೀನು ಮದುವೆ ಆಗ್ತೀನಿ ಅಂತ ಒಂದು ಮಾತು ನಮಗ್ ತಿಳಿಸಿದ್ರೆ ಒಳ್ಳೆ ಮನೆತನದ ಕನ್ಯೆ ಹುಡುಗಿ ನಾವು ನಿನ್ನ ಮದುವೆ ಮಾಡ್ತಿರ್ಲಿಲ್ವೇನೋ? ಯಾಕೋ ಹಿಂಗ್ ಮಾಡ್ದೆ?
ಅಂದ್ರೇನ್ರಿ, ನಾನ್ ಲಜ್ಜೆಗೆಟ್ಟವಳು, ಬಿಕಾರಿ, ಹೊಲಸು ಮನೆತನದಿಂದ ಬಂದಿನಂತ ತಿಳಿದ್ರೇನ್ರಿ? ನೋಡ್ರಿ, ಮಾತಾಡ್ಬೇಕ್ರ ನಾಲಿಗೆನ ಹಿಡಿತದಲ್ಲಿ ಇಟ್ಕೊಂಡ್ ಮಾತಾಡ್ರಿ.
ನೋಡಮ್ಮ, ಮದುವೆ ಅಂದ್ರ ಗುರು ಹಿರಿಯರು, ತಂದೆ ತಾಯಿ, ಬಂಧು ಬಳಗ ಎಲ್ಲರೂ ಸೇರಿ ಜಾತಿ ಮತ ಪಂಥ ನೋಡಿ ಮಾಡ್ತಾರಲ್ಲ, ಅದಕ್ಕ ಮದುವೆ ಅಂತಾರ. ಅಷ್ಟಿಲ್ದ ಹಿರಿಯರು ಹೇಳ್ತಾರೇನ್ರಿ, ತಾಯಿ ನೋಡಿ ಕನ್ಯಾ ತರ್ಬೇಕಂತ?
ನಾಯಿ ನೋಡಿ ಕುನ್ನಿ ತರ್ಬೇಕಂತ.
ಅಂದ್ರೆ ಏನ್ರಿ, ನಾನು ಕೀಳು ಜಾತಿಯವಳು, ಯಾರಿಲ್ಲದ ಅನಾಥೆ, ಲಜ್ಜೆಗೆಟ್ಟವರ ಮಗಳು ಅಂತ ಈ ನಿಮ್ಮಮ್ಮ ನನ್ನ ಬಾಯಿಗೆ ಬಂದಂತೆ ಮಾತಾಡ್ತಿದ್ರು, ಕೇಳಿಸ್ಕೊಂಡು ಸುಮ್ಮನೆ ನಿಂತಿದ್ರಲ್ರಿ. ನಿಮ್ಗೇನು ಪರಿಣಾಮನೇ ಆಗಲ್ವಾ?
ನೋಡಮ್ಮ, ನಾನ್ ನಿನಗೇನು ಮಾತಾಡಿಲ್ಲ. ಆದ್ರೆ ನಮ್ಮ ಮಗ ನಮಗೊಂದು ವಿಷಯ ತಿಳಿಸ್ಲಾರ್ದೆ ನಿನ್ನ ಕೈ ಹಿಡಿದು ಮನೆ ಕರ್ಕೊಂಡ್ ಬಂದಲ್ಲ, ಅವನ ಮೇಲೆ ಸಿಟ್ಟಿಗೋಸ್ಕರ ನನ್ನ ಮಗನಿಗೆ ನಾನು ಮಾತಾಡ್ತೀನಿ.
ಸಾಕು ಸುಮ್ಮನಿರಮ್ಮ. ನನ್ನ ಹೆಂಡತಿಗೆ ನೀವೇನೋ ಅನ್ಕೊಡ್ದು, ನೀವೇನೋ ಕೇಳಿದ್ರೆ ಅದು ನಾನು ಕೇಳಿ ಅದಕ್ಕೆ ಉತ್ತರ ನಾನು ಕೊಡ್ತೇನೆ.
ಸುಮತಿ, ಒಂದೇ ಒಂದು ಕತ್ತೆ ಇರೋ ಅಗಸ ಅದನ್ನ ಕುದುರೆ ತರ ಬೆಳೆಸ್ತಾನಂತೆ. ನಮಗಿರೋನು ಒಬ್ಬನೇ ಮಗ, ಇವನನ್ನು ನಾವು ಹಾಗೆ ಬೆಳೆಸ್ಬಿಟ್ವಿ ಅಲ್ವಾ?
ಅಂದ್ರ ಈಗ ನಾ ಕತ್ತಿಯಾಗಿ ನಂತೀರನ? ನೋಡು, ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿರಿ. ಇಲ್ಲಿ ನಿನಗೆ ಸಲ್ಯೂಟ್ ಹೊಡಕ್ಕೆ ನೀನ್ ಹೇಳ್ದಂಗೆ ಕೆಲಸ ಮಾಡಕ್ಕೆ ಯಾರಿಲ್ಲ. ಮೇಲಾಗಿದ್ದೇನು ಯುದ್ಧ ಭೂಮಿನೂ ಅಲ್ಲ. ನಾವ್ ಹೇಳ್ದಂಗೆ ಕೇಳ್ಕೊಂಡು ಇರೋದಾದ್ರೆ ಇರೋ, ಇಲ್ಲ ಅಂದ್ರೆ.
ಮುಚ್ಚು ಬಾಯ್ನ. ಯಾರಿಗೋ ಯಾರಿಗೋ ನೀನು ಮಾತಾಡ್ತಾ ಇರೋದು? ಅವ್ನು ನಿನಗೆ ಜನ್ಮ ಕೊಟ್ಟ ತಂದೆ ಕಣೋ, ಈ ಮನೆ ದೇವ್ರು ಅಷ್ಟೆಲ್ಲ ಇಡೀ ದೇಶಕ್ಕೆ ದೇವ್ರು ಕಣೋ. ಇವತ್ತಿನ ದಿವಸ ನಾವೆಲ್ಲರೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದೀವಿ, ಉಸಿರಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಒಬ್ಬ ವೀರ ಯೋಧ ಕಣೋ. ನಿಮ್ಮಂತ ಯುವಕರೆಲ್ಲ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಇಂಥ ಸುಂದರಿಯರ ಬೆನ್ನ ಹತ್ತಿ ತಿರುಗಾಡ್ತಾ ಇದ್ದೀರ ಅಂದ್ರೆ ಅದಕ್ಕೆ ಕಾರಣ ಸೈನಿಕ. ಇಲ್ಲಿ ತನ್ನ ತಂದೆ ತಾಯಿ ಬಂಧು ಬಳಗ ಹೆಂಡತಿ ಮಕ್ಕಳು ಎಲ್ಲರನ್ನು ಬಿಟ್ಟು ಎಲ್ಲೋ ದೂರದ ಗಡಿಯಲ್ಲಿದ್ದು ಚಳಿ ಮಳೆ ಗಾಳಿ ಬಿಸಿಲು ಅನ್ನದೆ ತಮ್ಮ ಪ್ರಾಣ ಒತ್ತೆ ಇಟ್ಟು ನಮ್ಮನ್ನೆಲ್ಲ ಕಾಯ್ತಾ ಇದ್ದಾರೆ ಕಣೋ. ಅಂಥ ಸೈನಿಕರ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ಜನ್ಮ ಸಾರ್ಥಕ ಆಯ್ತು ಅಂತ ಸಂತೋಷ ಪಡೆದು ಬಿಟ್ಟು ಬಾಯಿ ಬಂದಂತೆ ಬೊಗಳ್ತಾ ಇದೀಯಾ? ಮೊದಲು ತಪ್ಪಾಯ್ತು ಅಂತ ಕ್ಷಮೆ ಕೇಳೋ ಅವರಲ್ಲಿ.
ಸುಮತಿ, ಅವನು ನಂದು ಏನೇ ಪ್ರಯೋಜನ? ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅಂತ ಹೆತ್ತವರಾದ ನಮಗೆ ಗೊತ್ತಿರಬೇಕು. ಒಬ್ಬನೇ ಮಗ ಅಂತ ಯಾವುದೇ ಕಷ್ಟ ಕೊಡದೆ ಅವನಿಷ್ಟದಂತೆ ಬೆಳೆಸಿದ್ವಲ್ಲ, ಅದ್ರ ಪ್ರತಿಫಲ ಇದು. ಸುಮತಿ, ಮಕ್ಕಳಿಗೆ ಸಾಲಿ ಕಲಿಸ್ಬೇಕು ನಿಜ, ಅದ್ರ ಜೊತೆಗೆ ಸಂಸ್ಕಾರ ಕಲಿಸ್ಬೇಕು, ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅದಾಗದೆ ಹೋದ್ರೆ ಹೆತ್ತವರು ಜೀವನ ಪೂರ್ತಿ ಇಂಥ ಸಂಕಷ್ಟದ ಸರಮಾಲನೆ ಎದುರಿಸ್ಬೇಕಾಗುತ್ತೆ ಅನ್ನೋದಕ್ಕೆ ನಾನೇ ಜೀವಂತ ಉದಾಹರಣೆ ಕಂಡೆ.